ಈಗ ಇವನ್ ನಮ್ಮ ಮನೇಲಿಗಳು ಅಷ್ಟೇ ಹೇಳ್ತಾರೆ ಏನಪ್ಪ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದ್ರು. ಇವನ್ ನಮ್ಮ ತಂದೆ ಎಲ್ಲ ನಿಮ್ಮ ತಂದೆಯ ಫ್ಯಾನು, shashikumar ಅವರು ತುಂಬ ಚೆನ್ನಾಗಿದ್ದರು, ಅವ್ರಿಗೆ ಆಕ್ಸಿಡೆಂಟ್ ಆದಮೇಲೆ ಸ್ವಲ್ಪ ಅವ್ರ ಮುಖದಲ್ಲೆಲ್ಲ ಬದಲಾವಣೆಗಳಾಯಿತು ಅಂತೆಲ್ಲ ಹೇಳ್ತಾರೆ. ಆ ದಿನ ಏನಾದ್ರು ನೆನಪಿದೆಯಾ ನಿಮಗೆ? ಆ ದಿನದ ಬಗ್ಗೆ, ಆ ಕ್ಷಣದ ಬಗ್ಗೆ ಏನಾದ್ರು ನೆನಪು ಮಾಡ್ಕೋಬಹುದಾ ಅಂತ ಹೇಳಿ?
ಇಲ್ಲ ಮೇಡಮ್, ನಾನು ಇನ್ನೂ ತುಂಬ ಚಿಕ್ಕ ಹುಡುಗ. ನನಗೆ ಏನು ನೆನಪಿದೆ ಅಂದರೆ, ಅವ್ರ ಆಕ್ಸಿಡೆಂಟ್ ಆದಮೇಲೆ ರಿಕವರಿ ಟೈಮಲ್ಲಿ ಮನೆಯಲ್ಲಿ ಕನ್ನಡಕ ಇರ್ತಾ ಇರಲಿಲ್ಲ. ಸ್ಕೂಲ್ಗೆ ಹೋಗ್ಬೇಕಂದ್ರೆ ಬಾತ್ರೂಮಲ್ಲಿ ನೋಡಿಕೊಂಡು ತಲೆ ಬಾಚ್ಕೊತಾರೆ ಅಷ್ಟೇ. ಅದೊಂದೇ ನೆನಪಿರೋದು. ಅಂದರೆ ಅವ್ರು ಎಷ್ಟು ಕಷ್ಟಪಟ್ಟರು ಅವೆಲ್ಲ ಸ್ವಲ್ಪ ಗ್ಲಿಮ್ಸಸ್ ಅಷ್ಟೇ ಇರೋದು ನನಗೆ. ಅವ್ರ ಆಕ್ಸಿಡೆಂಟ್ ಟೈಮಲ್ಲಿ ಅವ್ರು ಬ್ಯಾಂಡೇಜ್ ಹಾಕ್ಕೊಂಡು ಮನೇಲಿರೋದು ಅಷ್ಟೇ. ಬಟ್ ತುಂಬ ಡೆಪ್ತಲ್ಲಿ ನಂಗೆ ಅಷ್ಟೊಂದು ಜ್ಞಾಪಕ ಇಲ್ಲ. ಅಂದರೆ ಬ್ಯಾಡ್ ಟೈಮ್ಸ್ ಜ್ಞಾಪಕ ಇದೆ, ಬಟ್ ಅವ್ರ ಆಕ್ಸಿಡೆಂಟ್ ಆಗಿದ್ದು ಪ್ರಾಸೆಸ್ ಆಗಿರಲಿ ಅದೆಲ್ಲ ಅಷ್ಟೊಂದು ಜ್ಞಾಪಕ ಇಲ್ಲ. I think ನಾನು ಒಂದು 5 ವರ್ಷನೇ ಇರ್ಬೋದು ಮೇಡಮ್. ಅವಾಗ ಆಕ್ಸಿಡೆಂಟ್ ಆದಮೇಲೆ ನೆಕ್ಸ್ಟ್ ಡೇ ರಾತ್ರಿ ಆಗಿದೆ ಆಕ್ಸಿಡೆಂಟು, ಬೆಳಗ್ಗೆ ನಮಗೆಲ್ಲ ಗೊತ್ತಾಗಿದ್ದು. ಮಲ್ಲಿ ಹಾಸ್ಪಿಟ್ಲಲ್ಲಿದ್ದರು ಆವಾಗ. ಇದು ಆಪ್ರೇಷನ್ ಥಿಯೇಟ್ರ್ ಮುಂಚೆ ಇದು ಮಾಡ್ತಾರಲ್ಲ, ಫಸ್ಟ್ ಕ್ಲೀನಿಂಗ್ ಎಲ್ಲ ಮಾಡ್ತಾರೆ. ಆ ಟೈಮಲ್ಲಿ ನಾವು ಹೋಗಿ ಎಂಟ್ರ್ ಆಗಿದ್ದು. ಅವಾಗ ನಾನು ನೋಡಿದೆ ಅಪ್ಪನ ಕಣ್ಣಿಲೆಲ್ಲ ಇದು ಈ ಕಣ್ಣು ಈ ಕಣ್ಣು ಗೊತ್ತಿಲ್ಲ, ಒಂದು ನರದಲ್ಲಿ ಸ್ವಲ್ಪ ಇದಾಗ್ತಾಯಿತ್ತು, ನೇತಾಡ್ತಾಯಿತ್ತು. So it was very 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 bad. ಅದನ್ನು ನೆನಪಿತ್ತು. ಅವಾಗ ನಾನು ಅವಾಗೇ ಹತ್ಬಿಟ್ಟೆ. ನಾನು ಚಿಕ್ಕ ವಯಸ್ಸಲ್ಲ ಮೇಡಮ್, ಅದರಲ್ಲಿ ನೋಡಿದ್ರೆ ಸ್ವಲ್ಪ ತಡ್ಕೊಳಕ್ಕಾಗಲ್ಲ, ಭಯ ಆಗುತ್ತೆ. ಸೊ ಅಲ್ಲಿಂದ ಆಚೆ ಬಂದೆ. ಸೊ ಒಂದು 2 ಮಂತ್ಸ್ ರಿಕವರಿ ಆಗೋ ತನಕ ನಾನು ಒಳಗೆ ಹೋಗಿಲ್ಲ, ಯಾಕಂದ್ರೆ ಭಯ ಆಗ್ತಾರೆ, ಅಪ್ಪ ಹಿಂಗಿದ್ದಿದ್ದು ಫೇಸು ಹಿಂಗಾಗಿದೆ ಅಂತ. ಅವಾಗ ಮನೆ ಮುಖದಲ್ಲಿ ಬ್ಯಾಂಡೇಜೆಲ್ಲ ಹಾಕ್ಕೊಂಡಿದ್ರು. ಅವ್ರಿಗೂ ನಂಬೋಕ್ಕಾಗಿಲ್ಲ. ಒಂದು 6 ಮಂತ್ಸ್ ಅದಕ್ಕೆ ಒಂದು ಮನೇಲಿ ಒಂದು ಮಿರರು ಇರಲಿಲ್ಲ. ನಮ್ಮ ತಾಯಿ ತಂದೆ, ನಮ್ಮ ತಾಯಿ ಮತ್ತು ನಮ್ಮ ಅಜ್ಜಿ, ನಮ್ಮ ತಂದೆಯವರ ತಾಯಿ ತುಂಬ ನೋವು ಪಟ್ಟರು. ಅಂದರೆ ತಮ್ಮ ತಾತನೂ ಅಷ್ಟೇ, ಇಡೀ ಫ್ಯಾಮ್ಲಿ ಒಂದು ಡಾರ್ಕ್ ಡೇಸ್ ಇತ್ತು ನಮಗೆ. ಸೊ ಒಂದು 6-7 ಮಂತ್ಸ್ ಎಲ್ಲ ಅಲ್ಲಿ ರಿಕವರಿ ಆದಮೇಲೆ ಒಂದಿನ ಒಂದು ಮುಂಚೆ ಏನು ಸಿನಿಮಾ ಸೈನ್ ಮಾಡಿದ್ರೆ ಅದೆಲ್ಲ ಶಟ್ ಡೌನ್ ಆಯಿತು, ಬೇರೆ ಆರ್ಟಿಸ್ಟ್ಗೆಲ್ಲ ಹೊಟ್ಟೋಯ್ತು, ಯಾಕಂದರೆ ಅಪ್ಪನ ವೆಯ್ಟ್ ಮಾಡೋಕ್ಕಾಗಿಲ್ಲ. ಸೊ ಅವಾಗ ಸಿನಿಮಾ ಇರಲಿಲ್ಲ, ಏನೂ ಇರಲಿಲ್ಲ, ತುಂಬ ಕಷ್ಟ ಆಯ್ತು, ದುಡ್ಡಿಗೂ ತುಂಬ ಕಷ್ಟ ಆಯ್ತು ನಮಗೆ ಅವಾಗ. So we struggled a lot. ಒಂದು 7 ಮಂತ್ಸ್ 8 ಮಂತ್ಸ್ ಆದಮೇಲೆ ಹಬ್ಬ ಅಂತ ಒಂದು ಸಿನಿಮಾ ಅಪ್ಪನಿಗೆ ಬಂತು ಮೇಡಮ್. ಅವಾಗ ಅಪ್ಪ ನಂಬೋಕ್ಕಾಗಿಲ್ಲ ಅಂತ ಹೇಳ್ತಾರೆ, ಯಾಕಂದರೆ ಒಂದು ಮಲ್ಟಿ ಸ್ಟಾರ್ ಸಿನಿಮಾ ಅದು, ಎಷ್ಟು ದೊಡ್ಡ ದೊಡ್ಡ ಆರ್ಟಿಸ್ಟ್ ಇಟ್ಕೊಂಡು ಬ್ಲಾಕ್ ಬಸ್ಟರ್ ಸಿನಿಮಾ ಅದು. ಆ ಸಿನಿಮಾ ಮುಖಾಂತರ ನಮ್ಮ ಲೈಫ್ ಮತ್ತೆ ಸ್ಟಾರ್ಟ್ ಆಯಿತು. That's why ಅದ್ರ ಒರಿಜಿನಲ್ ಹಬ್ಬ ನಮಗೆ ಮೇಡಮ್. ಅವಾಗ ಸಿನಿಮಾ ಸ್ಟಾರ್ಟ್ ಆದಾಗ, ಎಂಡ್ ಆದಾಗ, ರಿಲೀಸ್ ಆದಮೇಲೆ ಮತ್ತೆ shashikumar ಬ್ಯಾಕ್ ಅಂತ ಇದಾಯಿತು. ಅವಾಗ MP ಆದರು, ಮತ್ತೆ ಟೇಕ್ ಆಫ್ ಆದರು. ಅದಾಗಿ ಹಬ್ಬ ಅಂತ ಇದಾಗಿರಲಿಲ್ಲ ಅಂದರೆ I think ಇವತ್ತು ನಾನು ಇರ್ತಾ ಇರಲಿಲ್ಲ ಇಂಡಸ್ಟ್ರಿಯಲ್ಲಿ. We would been somewhere else.
Okay, ನಿಮ್ಮನ್ನೆಲ್ಲ ನೋಡುವಾಗ ಏನನ್ಸುತ್ತೆ ಅಂದರೆ, ಎಷ್ಟೋ ಜನಕ್ಕಿರುತ್ತೆ ಇವ್ರಿಗೆಲ್ಲ ಏನು ಕಷ್ಟಪ್ಪ, ಈ ಸಿನಿಮಾ ನಟರು ಅವ್ರ ಮಕ್ಕಳು ಇವರಿಗೆಲ್ಲ ಎಕನಾಮಿಕ್ಲಿ ಆಗಿದ್ರೆ ಆರ್ಥಿಕವಾಗಿ ಯಾವ ರೀತಿ ಸಮಸ್ಯೆಗಳನ್ನು ಇರಲ್ಲ, ಕಷ್ಟನೇ ಗೊತ್ತಿರಲ್ಲ ಗುರು ಅಂತ ಅಂದ್ಕೊಂಡಿರ್ತಾರೆ. ನಿಜನಾ? ನಿಮ್ಗೆ ನಿಜಕ್ಕೂ ಕಷ್ಟಗಳು ಗೊತ್ತಿರಲ್ವಾ ಹೇಗೆ ಅಂತ ಹೇಳಿ?
ಮೇಡಮ್, ಇವಾಗ ತಾನೇ ನಿಮ್ಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ನಮ್ಮ ಅಪ್ಪ ಇದು ಆಕ್ಸಿಡೆಂಟ್ ಆದಮೇಲೆ ಎಷ್ಟು ಕಷ್ಟ ಆಯ್ತು ಅಂತ ನಮಗೆ. ಸೊ ಎಷ್ಟು ಕಷ್ಟ ಇದೆ ಅಂದರೆ ಮೇಡಮ್, ನಮಗೊಬ್ಬರಿಗೆ ಅಲ್ಲ, ಎಲ್ಲರಿಗೂ ಅವ್ರವ್ರ ಮನೇಲಿ ಕಷ್ಟ ಕಷ್ಟ ಇರುತ್ತೆ.
ಆರ್ಟಿಸ್ಟ್ ಸ್ಟಾರ್ ಮಗನಾಗೂ ನನಗೂ ಕಷ್ಟ ಇರುತ್ತೆ, ನನಗೊಬ್ಬರಿಗೆ ಅಲ್ಲ ಎಲ್ಲರಿಗೂ ಕಷ್ಟ ಇರುತ್ತೆ. ಬಟ್ ಯಾರೂ ಹೇಳ್ಕೊಳಲ್ಲ ಅಷ್ಟೇ. But we have our own struggles, madam. Mentally ಆಗಿರಲಿ ಆ್ಯಂಡ್ ಫಿಸಿಕಲಿ ಆಗಿರಲಿ. ಇವಾಗ ನೋಡಿ, ಫಿಸಿಕಲಿ ಬ್ಯಾಕ್ ಇಂಜರಿ ಆಗಿದೆ. ಮೆಂಟಲಿ ನಾವು ತುಂಬ ಸ್ಟ್ರಗಲ್ ಮಾಡ್ತೀವಿ ಮೇಡಮ್. ಯಾಕಂದರೆ ನಾನು ಒಬ್ಬನೇ ಅಲ್ಲ, ಬೇರೆ ಎಲ್ಲ ಫೀಲ್ಡ್ ಆಗಲಿ, IT field ಆಗಿರಲಿ, ಬಿಸ್ನೆಸ್ ಫೀಲ್ಡ್ ಆಗಿರಲಿ, ಎಲ್ಲ ಸ್ಟ್ರಗಲ್ ಮಾಡ್ತಾರೆ. ಬಟ್ ಅದನ್ನು ದಾಟ್ಕೊಂಡು ಬಂದು ನಾವು ಯಾವಾಗ ಗ್ರೋ ಆಗ್ತೀವೋ ಅದನ್ನೇ ಒಂದು ಮೆಚ್ಕೊಳ್ಬೇಕಾಗಿರೋ ಫ್ಯಾಕ್ಟರ್. ಸೊ ಅಪ್ಪನಿಂದ ಇವಾಗ ನಾನು ಇಲ್ಲಿದ್ದೀನಿ. ಅವರು ಆ ಕಮ್ ಬ್ಯಾಕ್ ಮಾಡಿದ್ಮೇಲೆ ಇವಾಗ ನಾನು ಸಿನಿಮಾಲಿ ಬಂದಿರೋದು. ಸೊ ಬ್ಯಾಕ್ ಇಂಜರಿ ಆಗಿದ್ದರಿಂದ ನಂಗೆ ಒಳ್ಳೆ ಪಾಸಿಟಿವ್ ಥಿಂಕಿಂಗ್ ಸ್ಟಾರ್ಟ್ ಆಯಿತು. ಸೊ ನೆಗೆಟಿವ್ ಎಲ್ಲ ದೂರ ಇಟ್ಬಿಟ್ಟು, ನೆಗೆಟಿವ್ ಜನ ಎಲ್ಲ ದೂರ ಇಟ್ಬಿಟ್ಟು ಇವಾಗ ಪಾಸಿಟಿವ್ ದಾರಿಯಲ್ಲಿ ಹೋಗ್ತಾ ಇದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.